ಕಂದಾಯ ಅಧಿಕಾರಿ ಬೇರೆಯವರ ಹೆಸರಿಗೆ ಪಹಣಿಯನ್ನು ಬದಲಾವಣೆ ಮಾಡಿದ್ದಾರೆಂದು ಆರೋಪ. ಚಿಂತಾಮಣಿ ಚಿಂತಾಮಣಿ ತಾಲೂಕಿನ ಬುರುಡಗುಂಟೆ ಸರ್ವೆ ನಂಬರ್ ನಾಲ್ನೂರ ಒಂದರಲ್ಲಿ ನಾಲ್ಕು ಎಕರೆ ಜಮೀನು ದಿವಂಗತ ಸಾಕೆ ವೆಂಕಟಪ್ಪ ಹೆಸರಿನಲ್ಲಿದ್ದ ಜಮೀನನ್ನು ಮತ್ತೊಬ್ಬರ ಹೆಸರಿಗೆ ಕಂದಾಯ ಅಧಿಕಾರಿಗಳು ಬದಲಾವಣೆ ಮಾಡಿದ್ದಾರೆಂದು ಸಾಕೆ ನಾರಾಯಣಸ್ವಾಮಿ ಎಂಬುವರು ಆರೋಪಿಸಿ ನಾಡ ಕಚೇರಿ ಎದುರು ಕುಟುಂಬಸ್ಥರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಬುರುಡಗುಂಟೆ ಸರ್ವೆ ನಂಬರ್ ನಾಲ್ನೂರ ಒಂದರಲ್ಲಿ ಇರುವ ನಾಲ್ಕು ಎಕರೆ ಜಮೀನಿಗೆ ಸರ್ವೆ ಮಾಡಿಸಿಕೊಳ್ಳಲು ಸಾಕೆ ನಾರಾಯಣಸ್ವಾಮಿ ಕಚೇರಿಗೆ ಓಡಾಡ್ತಿದ್ರು ಯಾವುದೇ ಪ್ರಯೋಜನವಾಗಿಲ್ಲವೆಂದು ಕುಟುಂಬ ಸದಸ್ಯ ಅನಿಲ್ ದೂರಿದ್ದು, ಚಿಲಕಲನೇರ್ಪು ನಾಡ ಕಚೇರಿಯ ರಾಜಸ್ವ ನಿರೀಕ್ಷಕ ಮುನಿರಾಜು ಮೂರೇ ದಿನಗಳಲ್ಲಿ ನಮ್ಮ ತಾತ ದಿವಂಗತ ಸಾಕೆ ವೆಂಕಟಪ್ಪನವರ ಹೆಸರಿನಲ್ಲಿದ್ದ ಜಮೀನು ಕೇವಲ ಮೂರ್ನಾಲ್ಕು ದಿನಗಳಲ್ಲಿ ಬೇರೆಯವರ ಹೆಸರಿಗೆ ವರ್ಗಾವಣೆ ಮಾಡಿದ್ದಾರೆಂದು ಕುಟುಂಬಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ನಾವೆಸ್ಟಿ ನಾಯಕ ಜನಾಂಗಕ್ಕೆ ಸೇರಿದವರಾಗಿದ್ದು, ನಮ್ಮ ತಾತನವರಿಗೆ ದರಖಾಸ್ತು ಮೂಲಕ ಆಗಿರುವ ಜಮೀನನ್ನು ಕಂದಾಯ ವೃತ್ತ ನಿರೀಕ್ಷಕ ಮತ್ತು ರಾಜಸ್ವ ನಿರೀಕ್ಷಕ ಮುನಿರಾಜು, ಕಂಪ್ಯೂಟರ್ ಆಪರೇಟರ್ ನವೀನ್ ಇತರ ಅಧಿಕಾರಿಗಳು ನಕಲಿ ದಾಖಲೆಗಳನ್ನು ಪಡೆದು ಬೇರೆಯವರ ಹೆಸರಿಗೆ ಬದಲಾವಣೆ ಮಾಡಿದ್ದಾರೆಂದು ಮೊಮ್ಮಗ ಅನಿಲ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಧಿಕಾರಿಗಳು ನಮಗೆ ಸೇರಿದ ಜಮೀನನ್ನು ನಮ್ಮ ಹೆಸರಿಗೆ ಮೊದಲಿನಂತೆ ಮಾಡಿಕೊಡದಿದ್ರೆ ನಾಡ ಕಚೇರಿ ಎದುರು ಅಂಬೇಡ್ಕರ್ ಭಾವಚಿತ್ರದೊಂದಿಗೆ ನ್ಯಾಯಕ್ಕಾಗಿ ಹೋರಾಟ ಹಮ್ಮಿಕೊಳ್ಳುವುದಾಗಿ ಎಚ್ಚರಿಸಿದ್ದಾರೆ.
ಯಾರಿದ್ದಾರೆ ಇನ್ನೊಂದು ನಾವು ಎಸ್ ಸಿ ಇದು ಎಸ್ ಸಿ
ಕೇಸ್ ಅಟೆಂಡ್ ಮಾಡ್ಬೇಕು ಸರ್ ನಾವೀಗ.
ಮಾಡ್ಕೊಳ್ಳಿ ಸರ್. ಈಗ ಸರ್, ಕಾನೂನಾತ್ಮಕವಾಗಿ ಏನಿದೆಯೋ ನೋಡಿ ಸರ್, ಸರ್ ಇದು ಕೈಪಾನಿ ಸರ್.
ಇದ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ. ಅದ್ರ ಮುಖಾಂತರ ನೀವು ಇದು ಮಾಡಿ. ಇನ್ನೊಂದು ಯಾರು ಏನಿದೆ ಅಂತ ಎಲ್ಲರೂ ಬರ್ತೀವಿ. ಇದ್ರ ಮಧ್ಯೆ ಯಾರಿದ್ದಾರೆ ಎಲ್ಲರೂ ಬರ್ತೀವಿ ಸರ್.
ಈಗ ಒಂದ್ ಕೆಲಸ ಮಾಡಿ ಸರ್, ಒಂದ್ ಕೆಲಸ ಮಾಡಿ. ಇವಾಗ ನಿಮ್ಗೆ ಏನ್ ಇದಾಗಿದೆಯೋ ಅಲ್ಲಿ ಕಂಪ್ಲೇಂಟ್ ಹತ್ರ, ಸ್ಟೇಷನ್ ಹತ್ರ ಹೋಗ್ಬೇಡಿ
ಅಣ್ಣ ಇದು ತೀಸ್ಕೊ, ಇದು ಇದು ತೀಸ್ಕೊ ಬಾರ ಇಲ್ಲಿ ಸರ್.
ಅಲ್ಲ, ಕರೆಕ್ಟ್ ಆಗಿ ಗೊತ್ತಾಯ್ತು.
ಇದು ಕೈಪಾನಿ
ನಾವ್ ಇವಾಗ ಇಲ್ಲಿ ಬಂದಿದ್ದು ಏನಕ್ಕೋಸ್ಕರ ಗೊತ್ತಾ?
ಬ್ರದರ್. ಇಲ್ಲ ಹೇಳೋದು ಕೇಳಿ ಫಸ್ಟ್.
ಇರಿ ಸರ್, ಅವ್ರು ಪ್ರೆಸ್ ಅವ್ರು ಇದ್ದಾರೆ, ಅವ್ರು ಅವ್ರು ತೋರಿಸ್ಬಿಡ್ತೀನಿ, ಡೀಟೇಲ್ ಕೊಡ್ತೀನಿ
ಆಯ್ತು.
ಹಾಂ, ಹೇಳಿ.
ಸರ್. ಇದು ಕೈಪಾನಿ.
ಹ್ಞೂ.
ನಮ್ಮ ತಾತನಿಗೆ ದರ್ಖಾಸ್ತಲ್ಲಿ ಕೈಪಾನಿ ಲಿಖ ಲಿಖಿತ ಮುಖಾಂತರ ಆಗಿರೋದು, ದರ್ಖಾಸ್ತಲ್ಲಿ ಆಗಿರೋದು ಆಯ್ತಾ.
ಓಕೆ.
ಅವಪ್ಪ ಎಪ್ಪತ್ತೆಂಟರಲ್ಲಿ ಸತ್ತೋಗಿದ್ದಾನೆ ಆಯ್ತಾ. ಎಲ್ಲ ಡ ಆಧಾರ್ ಕಾರ್ಡುಗಳು ಎಲ್ಲ ಇದೆ. ಎಪ್ಪತ್ತೆಂಟರಲ್ಲಿ ಇರಿ ನೋಡಿ, ಎಪ್ಪತ್ತೆಂಟರಲ್ಲಿ ಸತ್ತೋಗಿದ್ದಾನೆ ಅವಪ್ಪ. ಡೆತ್ ಸರ್ಟಿಫಿಕೇಟ್ ಇದು ಕೋರ್ಟಿಂದ ಅಪ್ರೂವ್ ಆಗಿರೋದು. ಮತ್ತೆ ನಮ್ದು ವಂಶವೃಕ್ಷನೂ ಇದೆ, ಇದು ನಾಡ್ ಕಚೇರಿಯಿಂದ ಅಪ್ರೂವ್ ಆಗಿರೋ ವಂಶವೃಕ್ಷ ಆಯ್ತಾ. ಇದೆಲ್ಲ ನಮ್ಮ ಜಮೀನು ಪ್ರೂಫ್ ಸರ್.
ಇದೇ ನಮ್ಮ ನಾಡ ಕಚೇರಿ, ಇದೇ ನಮ್ಮ ಚಿಲ್ಕನೂರು ನಾಡ ಕಚೇರಿಯಿಂದ.
ಇದು ಇ ಸಿ ತೋರಿಸ್ತೀನಿ ಸರ್ ನಿಮಗೆ, ಇ ಸಿ ತೋರಿಸ್ತೀನಿ. ಇ ಸಿ ಅಲ್ಲಿ ಬದಲಾವಣೆ ಬದಲಾವಣೆ ಆಗಿಲ್ಲ ಸರ್. ಎರಡು ಸಾವಿರದ ಅರವತ್ತೈದರಿಂದ ಇದು ಇಲ್ಲಿವರೆಗೂ ಇ ಸಿ ಅಲ್ಲಿ ಒಂಬೈನೂರ ಅರವತ್ತೈದರಿಂದ ಇ ಸಿ ಇದು ನಮ್ಮ ತಾತನಿಗೆ ಆಗಿರೋದು ಎಪ್ಪತ್ನಾಲ್ಕರಲ್ಲಿ ದರ್ಖಾಸಲ್ಲಿ ಆಗಿರೋದು ಆಯ್ತಾ.
ಹ್ಞೂ. ಎಪ್ಪತ್ನಾಲ್ಕರಲ್ಲಿ.
ತೊಂಬತ್ತರವರೆಗೂ ಚೇಂಜ್ ಆಗಿಲ್ಲ ಸರ್.
ಹ್ಞೂ.
ತೊಂಬತ್ತರವರೆಗೂ ಯಾವುದೇ ಮುಖಾಂತರ ಇ ಸಿ ಚೇಂಜ್ ಆಗಿಲ್ಲ, ಏನು ರಿಜಿಸ್ಟ್ರೇಷನ್ ಏನೂ ಇಲ್ಲ.
ಚೇಂಜ್ ಆಗಿಲ್ಲ. ಹ್ಞೂ.
ನಮ್ಮ ತಾತನ ಹೆಸರಲ್ಲೇ ಇದೆ.
ಅವತ್ತಿಗೆ ಆನ್ಲೈನ್ ಇದೇ ಇರ್ಲಿಲ್ಲ ಬಿಡಿ.
ನಮ್ಮ ತಾತ ಎಪ್ಪತ್ತೆಂಟರಲ್ಲಿ ಸತ್ತೋಗಿದ್ದಾನೆ ಸರ್,
ಟೂ ತೌಸಂಡ್ ಟೂ ಅಲ್ಲಿ ಇದಾಗಿರೋದು ಎಲ್ಲ ಇದು.
ಹೌದು.
ತೊಂಬತ್ತರವರೆಗೂ ಇದೆ.
ಹ್ಞೂ.
ಇವಾಗ ಹೆಂಗಾಯ್ತು ಸರ್ ರಿಜಿಸ್ಟ್ರೇಷನ್ ಅವ್ರಿಗೆ? ಹೆಂಗಾಗಿರುತ್ತೆ ಸರ್?
ಮಾಡ್ಕೊಟ್ಟಿದ್ದಾರೆ ಸರ್. ಇವತ್ತು ಪ್ರೆಸೆಂಟ್ ಪಾನಿ ಇವತ್ತು ಇವತ್ತು ಬಂದು ತೆಗೆದ್ರೆ ನಿನ್ನೆ ಸರ್, ನಿನ್ನೆ ಮೊನ್ನೆ ಕಂಪ್ಲೇಂಟ್ ಮಾಡುವಾಗ ನಾ ಲಾಸ್ಟ್ ಬುಧವಾರ ನಾನು ಕಂಚಾರ್ಲಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದೀನಿ. ಅದೇ ಕಂಪ್ಲೇಂಟ್ ಮಾಡಿರೋ ಮುಖಾಂತರ ಅವ್ರು ಅಡ್ಡ ಬರಬಾರ್ದು ಅಂತ ಹೇಳ್ಬಿಟ್ಟು ನನಗೆ ಇದು ಕೊಟ್ಟಿದ್ದಾರೆ. ಏನು ಒಂದು ಎನ್ ಸಿ ಹಾಕ್ಬಿಟ್ಟು ಇದು ಕೊಟ್ಟಿದ್ದಾರೆ. ಅವ್ರಿಗೂ ಹೇಳಿದ್ದಾರೆ, ಅವರು ಕರೆಸಿ ಫೋಟೋ ತಗೊಂಡಿದ್ದಾರೆ ನೋಡಿ. ಯಾವತ್ತು ಡೇಟು ಹನ್ನೊಂದು ಮೂರು ಇಪ್ಪತ್ನಾಲ್ಕು ಎನ್ ಸಿ ಹಾಕಿರೋದು.
ಸರಿ ಹಾಕಿದ್ದಾರೆ.
ನೆಕ್ಸ್ಟು ಅವ್ರು ಒಪ್ಕೊಂಡು ಸಿಗ್ನೇಚರ್ ಹಾಕಿರೋದು ಇದು, ಅವ್ರ ಸಿಗ್ನೇಚರ್ ಇದು.
ಒಪ್ಪಿಗೆ.
ಆಯಿತಾ ಸರ್? ಇದು ಎಲ್ಲ ಆಗಿದೆ. ಈ ಥರ ಮುಖಾಂತರ ಅವ್ರು ಏನು ಹೇಳಿದ್ದಾರೆ, ಸರ್ವೆಗೆ ಅಪ್ಲೈ ಮಾಡಿ ನಿಮ್ಮ ಜಮೀನು ನೀವು ಉಳುಮೆ ಮಾಡ್ಕೊಳ್ಳಿ, ನಾವು ನಿಮ್ಮ ಪ್ರೊಟೆಕ್ಷನ್ ನಾವು ನಿಮ್ ಪ್ರೊಟೆಕ್ಷನ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ.
ಈಗ ನಮ್ಗೆ ಸರ್ವೆ ಮಾಡಿ
ಇವ್ರಿಗೂ ಫೋನ್ ಮಾಡಿ ಹೇಳಿದ್ದಾರೆ. ಆ ವ್ಯಕ್ತಿನ ತೋರಿಸಿ ಸರ್, ಹಂಗೆ ಆ ವ್ಯಕ್ತಿಗೆ ಹಂಗೆ ತೋರಿಸಿ. ಆ ವ್ಯಕ್ತಿಗೆ ಫೋನ್ ಮಾಡಿದ್ದಾರೆ ಇಲ್ಲ ಕೇಳಿ ಸರ್ ಸ್ಟೇಷನಿಂದ.
ಸರ್, ಕಾಲ್ ಮಾಡಿದ್ರು ಅವರು ಪೊಲೀಸ್ ಸ್ಟೇಷನ್?
ಅವರು ಕಾಲ್ ಮಾಡಿಬಿಟ್ಟು ಡೆತ್ ಆಗಿರೋರ್ ಮೇಲೆ ಸರ್ವೆ ಕಟ್ಟವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಡೆತ್ ಆಗಿರೋದಕ್ಕೆ ಕಟ್ಟೋದಕ್ಕೆ ಆಗೋದಿಲ್ಲ ಸರ್, ಅದನ್ನು ಪೌತಿ ವರ್ಷ ಖಾತೆ ಮಾಡ್ಕೊಂಡು ತಗೊಂಡ್ ಬರ್ರಿ, ನಿಮ್ದು ಏನಿದ್ರೆ ನಾನು ಸರ್ವೆ ಮಾಡಿಸಿ ಸರ್ವೆಗೆ ಅರ್ಜಿ ಕಟ್ಕೊಡ್ತೀನಿ ಅಂತ ನಾನು ಆ ವಿಚಾರ ಹೇಳಿದ್ದೀನಿ ಸರ್.
ಇಲ್ಲ ಇಲ್ಲ ಅಲ್ಲ ಸರ್, ತಪ್ಪು. ಇಲ್ಲ, ಸ್ಟೇಷನ್ ಇಂದ ಫೋನ್
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಏನಾಗಲ್ಲ ಅಂತ ಹೇಳಿ, ಏನಾಗಲ್ಲ ಉಂಡು ಪಾಣಿನೇ ಚೇಂಜ್ ಮಾಡಿದ್ದಾರೆ, ಇದು ಹೆಂಗಾಯ್ತು?
ಅಂದ್ರು ಮಾట్లాಡುತ್ತಲ್ಲ ಸರ್. ನೋಡಿ ಸರ್, ನಾನು ಮಾತಾಡ್ತೀನಿ. ಯಾಕಂದ್ರೆ ಇಲ್ಲಿ ಏನಂದ್ರೆ ಇವರು ಅವತ್ತು ಸ್ಟೇಷನ್ ಅಲ್ಲಿ ಫೋನ್ ಮಾಡಿದಾಗ ಸರ್ ಕಳ್ಸ್ಕೊಡಿ, ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಡಾಕ್ಯುಮೆಂಟ್ಸ್ ನಾವು ನೋಡದೆ ಇರೋದು ಹೆಂಗ್ ಸರ್ ಅದು?
ಆಮೇಲೆ ನಾನು ಬಂದಿದ್ದೀನಿ.
ಇದು ಮುಟೇಶನ್ ಬಂದ್ಬಿಟ್ಟು
ಸರ್
ಇದೇ ಇದೇ
ಇವಾಗ ಇವಾಗ ಓಪನ್ ಮಾಡಿರೋದು,
ಇವ್ರು ಬಂದಿಲ್ಲ ಸರ್, ಬಂದಿರೋದು ಇವ್ರ ತಂದೆ ನೋಡಿ, ಇವ್ರು
ಎಲ್ಲ ಡಾಕ್ಯುಮೆಂಟ್
ಇದು ಇವಾಗ ಓಪನ್ ಮಾಡಿರೋದು,
ಬಂದಿರೋದು.
ಅಲ್ಲ,
ಬನ್ನಿ ಅಣ್ಣ ಇಲ್ಲಿ.
ನಾವು ಬಂದಿದ್ದೀನಿ, ಆಮೇಲೆ
ಇವ್ರು ಬಂದ್ರು. ಇವ್ರು
ಏನದು
ಅದೇನೋ ಬೇಕು.
ಬರ್ಬೇಕಾದ್ರೆ ಡಾಕ್ಯುಮೆಂಟ್ಸ್ ಏನಿದ್ರೆ ಅದನ್ನ ಕೊಡಿ ಸರ್, ನಾನು ಡಾಕ್ಯುಮೆಂಟ್ ಚೆಕ್ ಮಾಡ್ಬಿಟ್ಟು ನೋಡ್ತೀನಿ ಅಂದಾಗ ಇರಿ ಸರ್, ತಪ್ಪು ನಾವ್ ಹೇಳೋದಕ್ಕೆ ಇಲ್ಲಿ ಮಾಡಕ್ಕಾಗಲ್ಲ, ಇಲ್ಲಿ ತಪ್ಪು ಮಾಡ್ತಾ ಇಲ್ಲ, ಹೇಳೋ ವಿಚಾರ ಹೇಳ್ತಾ ಇದೀವಿ ಅಷ್ಟೇ.
ತಪ್ಪು ತಿಳುವಳಿಕೆ, ತಪ್ಪು ತಿಳುವಳಿಕೆ ನಂದು. ಅಪ್ಪ ಸರ್, ನೀವು ಗೂಗಲ್ ಟೈಮ್ ಲೈನ್ ತೋರಿಸಿ, ನಾನು ಇಲ್ಲಿ ನಾಡ ಕಚೇರಿಗೆ ಬಂದಿದ್ದೀನ ಇಲ್ವಾ ಅಂತ.
ಏನ್ ಸರ್ ಅಪ್ಲಿಕೇಶನ್ ಅವರು ಕಳ್ಸಿಕೊಟ್ರು, ಪಾನಿ ಚೆಕ್ ಮಾಡಿದ್ರೆ ಡೆತ್ ಆಗಿದ್ರು.
ಗೂಗಲ್ ಟೈಮ್ ಲೈನು
ಡೆತ್ ಆಗಿರೋದನ್ನ ಪೌತಿ ವರ್ಷ ಖಾತೆ
ಇದು ಇದಾಗಿರೋದು.
ಸರ್, ಬನ್ನಿ ಇಲ್ಲಿ.
ಮಾಡ್ಕೊಂಡ್ ಬನ್ನಿ, ನಿಮ್ಗೆ ಸರ್ವೆ ಕಟ್ಕೊಡ್ತೀವಿ ಅಂತ ನಾನು ಇವ್ರಿಗೆ ತಿಳಿಸಿದ್ದೀನಿ.
ಅದು ಅದು
ಇವ್ರು ಯಾವುದೇ ಕಾರಣಕ್ಕೆ ಬಂದಿಲ್ಲ, ನಾನು ಬೆಂಗಳೂರಲ್ಲಿ ಇರೋದು ನಾನು ಅಂತ ಹೇಳಿದ್ರು ಇವರು ದೂರವಾಣಿ ಮುಖಾಂತರ.
ಹಾ ಆಯ್ತು ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಸರ್ ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ.
ಸರ್, ನೀವು ಹೇಳ್ತೀರಾ ಸರ್ ಇದ್ರ ಬಗ್ಗೆ? ಸರ್
ಇವರು ಡೆಪ್ಯೂಟಿ ತಹಸೀಲ್ದಾರು ಸರ್.
ತೆಗ್ದಿರೋ ಸರ್ ಇದು.
ಸರ್ ನೀವೇನು ಹೇಳ್ತೀರಾ ಇದ್ರ ಬಗ್ಗೆ?
ನಿಮ್ಮ ಹತ್ರ ನಾನು ಪೇಪರ್ ಇಟ್ಕೊಂಡು ಬಂದಿದ್ದೆ ಸಿಗ್ನೇಚರ್ ಹಾಕಕ್ಕೆ, ಕರೆಕ್ಟಾ?
ಬಿಡಿ
ಬಂದಿದ್ರು. ಎಲ್ಲಿ ಏನ್ ಹೇಳಿದ್ರು ಅವ್ರು? ಸುಳ್ಳು ಹೇಳ್ತಿದಾರಾ ಇಲ್ವಾ? ಇಲ್ಲೇ ಗೊತ್ತಾಯ್ತಾ?
ಯಾವತ್ತು ಬಂದಿರ ಸರ್?
ಅವತ್ತು ಬಂದಿದ್ರು.
ನಾನು ಬಂದಿದ್ದೀನಿ ಬಂದಿದ್ದೀನಿ
ಸರ್ ನಿನ್ನೆ ಅಲ್ಲ ಮೊನ್ನೆ ಬಂದಿದ್ರಾ? ನಿನ್ನೆ ಅಲ್ಲ ಮೊನ್ನೆ ಬಂದಿದ್ರೆ ಹೇಳಿ.
ಅಲ್ಲಿ ಅಲ್ಲೇ ಅಲ್ಲಿ ಆಫೀಸ್ನಲ್ಲೇ ಬಂದಿದ್ದೀನಿ,
ಅಲ್ಲಲ್ಲ, ಆ ಆಫೀಸಲ್ಲಿ ಇದ್ದಾಗ
ಅಲ್ಲ.
ಅಣ್ಣ
ಇಲ್ಲಿ ಬಂದಿದ್ದೀನಿ, ಇಲ್ಲಿ ಬಂದಿದ್ದೀನಿ.
ಬಂದಿರೋದು, ನಿನ್ನೆ ಮೊನ್ನೆ ಬಂದಿದ್ರಾ? ಇರೋಣ ಒಂದ್
ಅಖಿಲೇಶ್ ಅವರೇ
ಓ ಒಂದ್ ನಿಮಿಷ ಮುಂದೆ.
ಸೆಕೆಂಡ್ ಇರೋಣ. ನಿನ್ನೆ ಮೊನ್ನೆ ಬಂದಿದ್ರು ಇವರು ನಮ್ಮ ಆಫೀಸ್ಗೆ.
ಓ ಸರ್ ಇಲ್ಲಿ ನೋಡಿ ಸರ್,
ఒకరు మాట్లాడాలి
ನಿನ್ನೆ
ಮೊನ್ನೆ ನಾನು ಇವ್ರ ಹತ್ರ ಸಿಗ್ನೇಚರ್ ಹಾಕ್ಸ್ಕೊಳಕ್ ಬಂದಿದ್ದೀನಿ, ಕೇಳಿ ಬೇಕಾದ್ರೆ.
ಯಾವತ್ತು ಸರ್ ಬಂದಿರೋದು ಇವರು?
ಮೊನ್ನೆ ಅಲ್ಲಿ ಸಿಕ್ಕಿದ್ರು.
ಸರ್ ಇಲ್ಲ, ಇಲ್ಲಿ
ಇಲ್ಲಿ ಅಲ್ಲ ಅಲ್ಲ ಸರ್, ಇಲ್ಲಿ
ಸರ್ ಒಂದ್ ನಿಮಿಷ,
ಬಂದಿದ್ರಾ?
ಒಂದ್ ನಿಮಿಷ
ಇಲ್ಲಿ ಬಂದಿದ್ರೆ ಹೇಳಿ
ಸರ್ವೆ ಮಾಡಕ್ಕೆ ಇಷ್ಟು ದಿನ ಮಾಡಿಲ್ಲ
ಇಲ್ಲಿ ಬಂದಿದ್ದೀನಿ ಬಂದಿದ್ದೀನಿ
ಸರ್. ಇಲ್ಲಿ ಬಂದಿದ್ರು ಇವರು?
ಸರ್. ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಬಂದಿದ್ದೀನಿ ಬಂದಿದ್ದೀನಿ ಕೇಳಿ ಬೇಕಾದ್ರೆ
ಅಲ್ಲ ಸರ್, ಇವರು ನಮ್ಮ ಆಫೀಸ್ ನಿನ್ನೆ ಬಂದಿದ್ರಾ?
ಇಲ್ಲ ಇವ್ರು ಕೊಡೋದಾದ್ರು ಈಗ
ಬಂದಿದ್ದೀನಿ ಸರ್,
ಮೊನ್ನೆ
ಆಗ್ತಾ ಇರ್ಲಿಲ್ಲ.
ಸರ್, ಏನು ಸರ್?
ಶನಿವಾರ ಬಂದಿದ್ರಾ?
ಗೊತ್ತಾ?
ಬಂದಿದ್
ಶನಿವಾರ ಬಂದಿಲ್ಲ.
ಕೇವಲ
ಶನಿವಾರ
ಶನಿವಾರ ಬಂದಿಲ್ಲ ಸರ್. ನೋಡಿ ದಬಾಯಿಸಿ ಮಾತಾಡೋ ಸರ್,
ಕೇಳ್ಬಿಟ್ಟು ಸರ್ವೆ ಕೇಳ್ಬೇಕು ಅಂತ ಹೇಳಿದ್ರು. ಇಲ್ಲಿ ಬಂದ್ಬಿಟ್ಟು
ಬುಧವಾರ, ಇದೇ ಬುಧವಾರ ಸರ್,
ಯಾಕಂದ್ರೆ ಶನಿವಾರ ಬಂದಿರೋದು
ಪಾನಿ ಕೇಳಿದ್ರು ಇವರು.
ಬುಧವಾರ ಬಂದಿದ್ದೀನಿ.
ಪಾನಿ ತಗೊಂಡ್ ಬಂದಷ್ಟೊಳಗಡೆ ಚೇಂಜ್ ಆಗಿತ್ತು.
ಸಿಗ್ನೇಚರ್ ಇವ್ರ ಹತ್ರನೇ ಮಾಡ್ಸಿದ್ದೀನಿ. ಒಂದು ಸಿಗ್ನೇಚರ್ ಬೇಕಾದ್ರೆ ತರ್ಸಿದ್ದೀನಿ.
ಸ್ಯಾಟರ್ಡೆ ಚೇಂಜ್ ಆಗಿಲ್ಲ, ಇವತ್ತು ಇಷ್ಟು ಬೇಗ ಚೇಂಜ್ ಆಯ್ತು ಏನಕ್ಕೆ ಅಂತ ಕೇಳಿದ್ದಕ್ಕೆ ಇಷ್ಟೊಂದು ರಾಮಾಯಣ ನಡೀತು.
ಇವ್ರು ಇನ್ನ ಕೆಲವೊಂದು ಡಾಕ್ಯುಮೆಂಟ್ಸ್ ಬೇಕಾದ್ರೆ ಊರ್ಗೆ ಹೋಗಿ ತಗೊಂಡ್ ಬಂದಿದ್ದೀನಿ. ನಮ್ಮ ಟೈಮ್ ಲೈನ್ ಅಲ್ಲಿ ಲೊಕೇಶನ್ ತೋರಿಸಿ ನಾನು ಎಲ್ಲಿ ಬಂದಿದ್ದೀನಿ, ಎಲ್ಲಿ ಓಡಾಡಿದ್ದೀನಿ ಅಂತ ಎಲ್ಲ ಆಯ್ತು.
ಸರ್. ಅಖಿಲೇಶ್ ಸರ್, ಒಂದೇ ಒಂದೇ ಸರ್, ಈಗ ಅಷ್ಟೆಲ್ಲ ಬೇಕಾಗಿಲ್ಲ ಸರ್.
ಅವಾಗೆಲ್ಲ ಆಯ್ತು.
ಅಖಿಲೇಶ್ ಸರ್, ನಾನು ಏನ್ ಹೇಳ್ತೀನಿ ಅಂದ್ರೆ ಇವ್ರು ಇಲ್ಲಿ ತುಂಬಾ ಫೋರ್ಜರಿ ಮಾಡ್ತಾ ಇದ್ದಾರೆ,
ಫೋರ್ಜರಿ
ಸರ್.
ಅದೊಂದು ಫಿಕ್ಸ್.
ನಾವು ಮಾಡಿರೋದು ಏನಕ್ಕೆ
ಮಾಡ್ತಿದ್ದಾರೆ, ದುಡ್ಡು ತಗೋತಿದ್ದಾರೆ
ಎಕ್ಸಾಕ್ಟ್ ನಾನೇ ಪ್ರೂಫ್.
ತೊಂದರೆ ಇಲ್ಲ. ನಾನು ಇವತ್ತೇ ರಿಸೈನ್ ಮಾಡ್ತೀನಿ,
ನೋಡಿ.
ಮಾಡ್ತಾ ಇದ್ದಾರೆ
ಇವತ್ತೇ ಏನ್ ಹೇಳ್ತಿದ್ದಾರೆ, ಇವ್ರ ಹತ್ರ ಬಂದು ನಾನು ಸಿಗ್ನೇಚರ್ ಹಾಕ್ಸ್ಕೊಂಡಿದ್ದೀನಿ ಲಾಸ್ಟ್ ಬುಧವಾರ.
ಕೆಲಸ ಮಾಡ್ತಾರೆ ರಿಸೈನ್ ಮಾಡ್ತೀನಿ ಇವತ್ತೇ. ಅಲ್ಲ ಸರ್, ಅವ್ರನ್ನು ದಬಾಯಿಸಿ ಮಾತಾಡ್ತಾರೆ ಸರ್. ನಿನ್ನೆ ನಾನು
ಸರ್ ಒಂದ್ ನಿಮಿಷ
ಅಲ್ಲ ಲಾಸ್ಟ್
ಶನಿವಾರ ಮೀಟಿಂಗ್ ಅಲ್ಲಿ ಇದ್ದೀನಿ, ಇವನ್ ಕೂಡ ಏನ್ ಸಿಕ್ಕಿರೋದು ಮಾತಾಡ್ತಾರೆ ಸರ್.
ಸರ್, ಇವ್ರ ಅಧಿಕಾರ ಎಷ್ಟೊಂದು ದೊಡ್ಡ ಹೆಸರು. ಒಂದ್ ನಿಮಿಷ,
ಅಲ್ಲೇ ಕೋರ್ಟ್ ಅಲ್ಲಿಂದ
ಬಯಸ್ರಿ ಸರ್, ಬಯಸ್ತಿರೋ
ಅಧಿಕಾರಿನ ಒಳಗಡೆ ಹಾಕ್ಬಿಟ್ಟು ಹೋಗ್ಬಿಟ್ಟು
ಶನಿವಾರ ಶನಿವಾರ
ಬಯಸ್ ಸ್ವಾಮೀಜಿ ಬಯಸ್ರು.
ಎಷ್ಟೊತ್ತಾಗಿದೆ
ಅಲ್ಲ,
ವಿಚಾರ ಮಾತಾಡೋದಕ್ಕೆ
ಒಬ್ಬ ಅಧಿಕಾರಿನ ಬಾಗ್ಲಾಕೊಂಡು ಹೋಗಿರೋದು.
ಸರ್, ಏನು ಸರ್ ಇದ್ರ ಬಗ್ಗೆ ಏನು ಸರ್? ಬಾಗಿಲು ಹಾಕಿದ್ದಕ್ಕೆ ಏನು ಮಾಡ್ತಾ ಏನು ಮಾತಾಡ್ತೀರಾ?
ಬಾಗಿಲು
ಒಳಗಡೆ ಬೇಕು.
ಉದ್ದೇಶ ಏನಿದೆ, ಎಲ್ರು ಇಲ್ಲಿ ಬಂದಿರೋರು ಕಾರ್ ಹಾಕೊಂಡ್ ಬಂದು ಮಾತಾಡೋ ವಿಚಾರ ಕೇಳ್ತಾ ಇದ್ರೆ, ನಮ್ಮ ಡಿ ಟಿ ಎಲ್ಲರೂ ಹೇಳ್ತಾ ಇದ್ರೆ, ಬಂದು ಹೊಡೆಯಕ್ ಬಂದಾಗ ನಮ್ಗೆ ಭಯ.
ಸರಿ ಆಯ್ತು, ಅಧಿಕಾರಿ
ಸರ್ ಸರ್ ಸರ್
ಎಲ್ಲರೂ ಇಲ್ಲೇ ಕುತ್ಕೊಂಡಿದ್ದಾರೆ, ಬಾಗ್ಲು
ಬೇರೆಯವರೆಲ್ಲ
ಇಲ್ಲಿ ಬಂದು ಎಲ್ಲರೂ ಬಂದು ದಬಾಯಿಸಿ ಹೊಡೆಯಕ್ ಬಂದಾಗ
ಸರಿ ಸರ್, ಅಧಿಕಾರಿ ಕೇಳಿ, ಅದೇ ಪ್ರಶ್ನೆನ ಅಧಿಕಾರಿನ ಕೇಳಿ.
ಸರ್, ನೀವು ಹೇಳ್ತೀರಾ ಸರ್, ಹೊಡಿಯಕ್ಕೆ ಬಂದಿದ್ದೀರಾ ಅವರನ್ನ ನಿಮ್ಮನ್ನು?
ಹೊಡೆಯಕ್ ಬರ್ಲಿಲ್ಲ ಸರ್ ಈಗ.
ಏನ್ ಹೊಡಿಯಕ್ ಬಂದ್ರೆ ಸರ್? ಯಾರು ಹೊಡಿಯಕ್ ಯಾರು ಹೊಡಿಯಕ್ ಹೊಡಿಯಕ್ ಬಂದಿದ್ದು ಯಾರು?
ಒಂದು ನಿಮಿಷ.
ಇವ್ರು ಅಲ್ಲಿಂದ ಬಂದು ಮಾತಾಡಕ್ ಬಂದಾಗ ಇವ್ರು ಏನ್
ಇವ್ರ ಹತ್ರ ಬಂದು ಮಾತಾಡಕ್ಕೆ ನಾವ್ ಇಲ್ಲಿ ಬಂದು ನಿಂತ್ಕೊಂಡ್ವಿ. ಸೆಕ್ರೆಟರಿ ಇವ್ರ ಹತ್ರ ಮಾತಾಡ್ತಿದ್ವಿ. ಯಾವ್ದೋ ಒಂದು ಫಾರಂ ಕೊಡ್ಲಿಲ್ಲ ಸರ್, ಫಾರಂ ಕೊಡಿ ಅಂತ ನಾನು ಹೇಳ್ದೆ ಸರ್,
ನನ್ ಮಗನ್ ಕೊಟ್ಟಿಲ್ಲ. ನನ್ನ ಮಗನ ಅನ್ನೋದು ನೀವು ನ್ಯಾಯನಾ?
ಇಲ್ಲಿ ಬಂದಿರೋ ಕಾರಣ ಏನು? ಇಲ್ಲಿ ಏನಾಗಿದೆ?
ಬಂದಿರೋ ಕಾರಣ ಎರಡು ಸಾವಿರದ ಹದಿನೆಂಟರಿಂದ ನಮ್ಮಪ್ಪ ಜಮೀನು ಸರ್ವೆ ಮಾಡಬೇಕು ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟು ಓಡಾಡ್ತಾ ಇದ್ದಾರೆ ಎವ್ರಿ ಡೇ. ಬಟ್ ಇವ್ರ ಕಡೆಯಿಂದ ನಮ್ಗೆ ಏನೂ ಹೆಲ್ಪ್ ಆಗ್ತಿಲ್ಲ. ಬಟ್ ಎಲ್ಲರೂ ಒಂದು ಸ್ಕ್ಯಾಮ್ ಮಾಡಿಕೊಂಡು ನಮ್ಮಪ್ಪ ಎರಡು ಸಾವಿರದ ಹದಿನೆಂಟರಿಂದ ಓಡಾಡದೆ ಇರೋ ಜಮೀನು ಸರ್ವೆ ಆಗದೆ ಇರೋದು ಬರೀ ನಾಲ್ಕು ದಿವಸದಲ್ಲಿ ಆಗಿದೆ.
ಮೂರು ದಿವಸದಲ್ಲಿ ಆಗ್ಬಿಟ್ಟು
ಮೂರು ದಿವಸದಲ್ಲಿ ಬೇರೆಯವ್ರಿಗೆ ಹೆಸರಿಗೆ ನಮ್ಮ ತಾತಂದು, ಅದು ಎಸ್ ಟಿ ಜಮೀನು, ಪೌತಿ ಕ ಪೌತಿ ಹೊಸಖಾತೆಯಲ್ಲಿ ಆಗಿರೋ ಜಮೀನು ಬೇರೆಯವ್ರ ಹೆಸರಿಗೆ ಕೂರಿಸಿದ್ದಾರೆ. ಯಾರು ನಮ್ಮ ಸೆಕ್ರೆಟ್ರಿ ಆಗಲಿ, ಆರ್ ಐ ಆಗಲಿ, ಇಲ್ಲಿ ಅವ್ರದ್ದೇನು ಕಿಮ್ಮತ್ತಿಲ್ಲ. ಏನು ಡೆಪ್ಯೂಟಿ ತಹಸೀಲ್ದಾರ್ ಅವರು ಇದ್ದಾರೆ ಸಾಹೇಬರು, ಅವರು ತುಂಬ ಹೆಲ್ಪ್ ಮಾಡ್ತಾರೆ, ಅವ್ರದ್ದೇನು ತೊಂದರೆ ಇಲ್ಲ. ಇಲ್ಲೆಲ್ಲ ಮಾಡಿರೋದು ನಮ್ಮ ಅಪ್ಪನ ಸುತ್ತಾಡ್ಸಿರೋದು ಒಬ್ಬೇ ಒಬ್ಬ ವ್ಯಕ್ತಿ.
ಯಾರವರು?
D D group employee Naveen ಅನ್ನೋನು. ಆ ಹುಡುಗ ಇಲ್ಲಿ ಕಾಂಟ್ರಾಕ್ಟರ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಿರೋದು, ಎಂಪ್ಲಾಯಿ ಅಲ್ಲ. ನಮ್ಮ ಅಪ್ಪನ ಸುತ್ತಾಡ್ಸ್ಕೊಂಡಿರೋ ಜಮೀನು ದುಡ್ಡು ತಗೊಂಡು ಬಂದಾಗೆಲ್ಲ ಎರಡು ಸಾವಿರ ಮೂರು ಸಾವಿರ ದುಡ್ಡು ಇಸ್ಕೊಂಡು ತಿನ್ಕೊಂಡು ನಮ್ಮ ನಮ್ಮಪ್ಪ ನಮ್ಮಪ್ಪ ನಮ್ಮ ನಮ್ಮ ಚಿಕ್ಕಪ್ಪ ಚಿಕ್ಕಪ್ಪ ಬನ್ನಿ ಇಲ್ಲಿ, ರೈಟ್ ಅಲ್ಲ, ಚಿಕ್ಕಪ್ಪ ಬಂದಾಗೆಲ್ಲ ದುಡ್ಡು ಇಸ್ಕೊಂಡು ಓಡಾಡ್ಸ್ಕೊಂಡು ಏನು ಕೆಲಸ ಮಾಡಿಕೊಟ್ಟಿಲ್ಲ ಸರ್. ಕೆಲಸ ಏನೂ ಆಗಿಲ್ಲ. ಇವಾಗ ಬರೀ ಮೂರು ದಿವಸದಲ್ಲಿ ಬೇರೆ ಹೆಸರಿಗೆ ಜಮೀನು ಕೂರಿಸಿದ್ದಾರೆ.
ಕೂರಿಸಿದ್ದಾರೆ.
ನಮಗೆ ನ್ಯಾಯ ಬೇಕು. ನಾವು ಅಂಬೇಡ್ಕರ್ದೊಂದು ಫೋಟೋ ಎತ್ಕೊಂಡು ಬಂದು ನಾವಿಲ್ಲಿ ಧರಣಿ ಕೂತ್ಕೊಂತೀವಿ. ನನಗೆ ನ್ಯಾಯ ಸಿಗ್ಲಿಲ್ಲ ಅಂದರೆ ನಾವು ಧರಣಿ ಕೂತ್ಕೊಂತೀವಿ.
ಮೇಲಿನ ಅಧಿಕಾರಿಗಳು ಹೇಳಿದ್ದೀರಾ?
ಮೇಲಿನ ಅಧಿಕಾರಿಗಳು ತಿಳಿಸಿದೀವಿ. ಮೇಲಿನ ಅಧಿಕಾರಿಗಳಿಂದ ನಮಗೆ ನಮ್ಗೆ ಇದು ಸಂಬಂಧ ಇಲ್ಲ ಅಂತ ಹೇಳ್ತಾವ್ರೆ. ನಾವು ಯಾರ ಹತ್ರ ಹೋಗ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಸದ್ಯಕ್ಕೆ ನಾವು ಸ್ಟೇಷನ್ಗೆ ಹೋಗ್ತಾ ಇದೀವಿ. ಇಲ್ಲೇ ನಮ್ಮ ನಿಯರ್ ಬೈ ಕಂಚಾರ್ಲಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ಅದೇ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡ್ತೀವಿ. ಆಮೇಲೆ ಚಿಂತಾಮಣಿ ತಹಸೀಲ್ದಾರ್ಗೆ ಹೋಗ್ತೀವಿ. ಆಮೇಲೆ ಡಿ ಸಿ ಆಫೀಸ್ಗೆ ಹೋಗಿ ಇವು ಅಜಯ್ ಅನ್ನೋರ ಹತ್ರ ಹೋಗಿ ಇವ್ರ ಕಾಂಟ್ರಾಕ್ಟ್ರ್ ಯಾರು ಕೊಟ್ಟಿದ್ದಾರೆ ಇಲ್ಲಿ ಕೆಲಸ ಮಾಡೋರಿಗೆ, ಇಲ್ಲಿ ಯಾರು ಕೆಲಸ ಮಾಡಿಸಿದ್ದಾರೆ ಅವ್ರನ್ನ ಅವ್ರನ್ನ ಕರೆಸಿ, ಇವ್ರು ನವೀನ್ ನನ್ನ ಮುಖದ ಮೇಲೆ ಉಗ್ದಿದ್ದಾನೆ ಇಲ್ಲಿ ಕೇಳಿದ್ದಕ್ಕೆ, ನನ್ನ ನ್ಯಾಯ ಕೇಳಿದ್ದಕ್ಕೆ ಬಂದು ಮುಖದ ಮೇಲೆ ಉಗ್ದಿದ್ದಾನೆ, ಅದಕ್ಕೆ ನಂಗೆ ನ್ಯಾಯ ಬೇಕಷ್ಟೇ.
ಏನಕ್ಕೆ ಬಾಗಿಲು ಹಾಕಿದಾರೆ ಅಂತ, ಒಳಗಡೆ ಹಾಕಿ ಬಾಗಿಲು ಹಾಕಿದಾರೆ ಅಂತ ಗೊತ್ತಾಯ್ತು?
ಬಾಗ್ಲು ಹಾಕಿ ಕೂಡ ಹಾಕಿದ್ದಾನೆ. ನಾವು ಒನ್ ಒನ್ ಟು ಕಾಲ್ ಮಾಡಿದೀವಿ. ಒನ್ ಅವರ್ ಬಾಗ್ಲು ಹಾಕೊಂಡು ಹೋಗಿ ರೌಡಿಗಳು ಕರ್ಕೊಂಡು ಬಂದಿದ್ದಾರೆ ಒಡ್ಸಕ್ಕೆ. ಏನು ಇವ್ರು ಪಬ್ಲಿಕ್ ಸರ್ವೆಂಟ್ ಅಲ್ಲ, ಪಬ್ಲಿಕ್ ಲೀಡರ್ಸ್. ಇವ್ರಿಗೆ ಇದೊಂದೇ ಇದೊಂದೇ ಹೇಳಕ್ ಇಷ್ಟಪಡ್ತೀನಿ ನಾನು. ಇವರು ಪಬ್ಲಿಕ್ ಪಬ್ಲಿಕ್ ಕೆಲಸ ಮಾಡೋಕ್ಕಲ್ಲ ಇರೋದು, ಪಬ್ಲಿಕ್ನ ರೂಲ್ ಮಾಡಕ್ಕಿದ್ದಾರೆ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಅನಿಲ್ ಅಂತ. ನಮ್ಮಪ್ಪ ನಮ್ಮಪ್ಪ ಹೆಸರು ಸಾಕೆ ನಾರಾಯಣಪ್ಪ ಅಂತ. ನಮ್ಮ ಚಿಕ್ಕಪ್ಪ ಹೆಸರು ಸಾಕೆ ಶ್ರೀನಿವಾಸ್ ಅಂತ.
ನಿಮ್ಮ ಹೋರಾಟ ಎಲ್ಲಿ ತನಕ ಹೋಗ್ತೀರಾ ನೀವು?
ನಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಫಸ್ಟ್ ಇವಾಗ ಕೋರ್ಟಲ್ಲಿ ಆಲ್ರೆಡಿ ಕೇಸ್ ನಡೀತಾ ಇದೆ. ಕೋರ್ಟಲ್ಲಿ ಕೇಸ್ ನಡೀತಾ ಇರೋದು ಆಲ್ರೆಡಿ ಬೇರೆಯವ್ರಿಗೆ ಮಾಡಿಕೊಟ್ಟಿದ್ದಾರೆ. ಅದು ಮಾಡಿದಾದ್ಮೇಲೆ ಅದನ್ನು ನೋಡೋಣ. ನಮ್ಮ ಈ ಕೋರ್ಟಲ್ಲಿ ಆಗಲಿಲ್ಲ ಅಂದರೆ ಹೈಕೋರ್ಟ್ಗೆ ಹಾಕ್ತೀನಿ. ಯ- ಯ- ಇದು ಯಾವುದಾದ್ರು ಒಂದು ನೋಟಿಸ್ ಇಶ್ಯೂ ಮಾಡಿಸಿ ನಮ್ಗೇನಿದ್ರು ನ್ಯಾಯ ನ್ಯಾಯ ಸಿಗಬೇಕು. ಇಲ್ಲ ಅಂದರೆ ನಾವು ಧರಣಿ ಕೂತ್ಕೊಂತೀವಿ ಅಷ್ಟೇ.
Okay, thank you sir.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.